ಇಲ್ಲಿ ಕಾಣ್ತಿರುವಂತದ್ದು ಎಲ್ಲ ರಾಜಸ್ಥಾನದಿಂದ ತರಿಸಲಾಗಿರೋ ನಾಯಿ ಮಾಂಸ ಈ ನಾಯಿ ಮಾಂಸನ ಮಟನ್ ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ ರೈಲ್ವೆ ಸ್ಟೇಷನ್ ಹತ್ರ ಇದೆ ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು ಕಾಣ್ತಿರ್ಬೋದು ನಿಮ್ಗೆ ಸ್ನೇಹಿತರೆ ನಮಸ್ತೆ ಇಲ್ಲಿ ಇಲ್ಲಿಗಲ್ಲಾಗಿ ಅಬ್ದುಲ್ ರಜಾಕ್ ನೋಡಿ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಕಾಂಗ್ರೆಸ್ ಸರ್ಕಾರವನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ಲಾಗಿ ಮಾಂಸವನ್ನು ತರಿಸ್ತಿದ್ದಾರೆ ಕರ್ನಾಟಕದಲ್ಲಿ ಮಾಂಸ ಇಲ್ವಾ ಇಷ್ಟು ಮಾಂಸ ನೋಡ್ಬೋದು ನಿಮಗೆ ಅಲ್ಲೊಂದು ಮಾಂಸ ಇದೆ ನಿಮಗೆ ತೋರಿಸ್ತೀನಿ ಅದ ಎಷ್ಟು ಗಲೀಜು ಇಲ್ಲ ಎಲ್ಲರೂ ನೋಡಿದ್ರೆ ಎಲ್ಲರೂ ನೋಡಿದಿರಲ್ವಾ ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ಲಾಟ್ ಆಗಿದ ಹದಿನಾರು ಗಂಟೆ ಒಳಗಡೆ ಕಟ್ ಮಾಡಿದ ಹದಿನಾರು ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡಬೇಕು ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟ್ ಆಯ್ತು ಅಂತ ಗೊತ್ತಿಲ್ಲ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ ಮಾಂಸ ಯಾವುದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕು ಓಪನ್ ಆಗಿ ಹೇಳ್ತಾನೆ ನೀವ್ ಯಾರು ಕೇಳೋದಕ್ಕೆ ಪಬ್ಲಿಕ್ ರಿ ಅಂದ್ರೆ ಪಬ್ಲಿಕ್ ನನ್ನ ಶಾಟ ಅಂತ ಹೇಳ್ತಾರೆ

ಹೇಗಿತ್ತು ಅದು ಮಟನ್ ಕುರಿ ಆಡೋದ ಪ್ರೂವ್ ಮಾಡ್ಬಿಡ್ಲಿ ನಾನ್ ಇಲ್ಲ ಬಿಡ್ತೀವಿ ಬನ್ರಿ ಹೇಳಿ ಕೇಳಿ ಅವ್ರ ಮಟನ್ ಆಡೋದು ಕುರಿದು ಅಂತ ಹೇಳ್ಬಿಡ್ಲಿ ಇಲ್ಲ ಕತ್ಕೊಳ್ಕೊಂಡು ಪ್ರಾಣ ಕೊಡ್ತಾರೆ ಏನ್ ಮಟ್ಟನ್ ಇಲ್ಲಿ ಗೊತ್ತಾರದು ನೋಡಿ ಈ ಮಾಂಸ ಇದೆಯಲ್ಲ ಯಾವ್ದಾರು ಈಗ ಈಗ ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ ಇಲ್ಲಿ ಬಿಬಿಎಂಪಿ ಕಮಿಷನರ್ ಇದು ನೋಡೋದಿಲ್ವಾ ಇಲ್ಲಿ ರೋಡ್ ಅಲ್ಲಿ ಹಾಕೊಂಡಿದ್ದಾರೆ ಎಲ್ಲ ಮಾಡ್ತಿದ್ದಾರೆ ಬೆಳಿಗ್ಗೆ ಮಾರ್ಕೆಟ್ ಎಲ್ಲ ಫ್ರೆಶ್ ಹೊಡೋದ್ ವಿನಿಗರ್ ಹೊಡೆದ್ಬಿಟ್ಟು ನೆತ್ತಿರ್ತಾರೆ ಈಗ ಕುಯ್ತೀವಿ ಈಗ ನಮಗ್ ಬೇಕಾಗಿರೋದು ಏನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿಂಗ್ ನಾನ್ ಬಿಬಿಎಂಪಿ ಕಮಿಷನರ್ ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು ಇಟ್ಸ್ ಅ ಅಲ್ಲಿಗಲ್ ಬಿಸ್ನೆಸ್ ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು ಈಗ ಇಲ್ಲಿ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ ಅದು ಏನೇನಾಗಿದೆ ಏನ್ ಪ್ರಾಬ್ಲಮ್ ಆಕ್ಚುಲಿ ಯಾರು ಮಾತಾಡ್ತಾರೆ ಅವ್ರ ಕೈ ಮಾತಾಡ್ಸಮ್ಮ ಮಾತಾಡಿ ಹೇಳಿ ಹೇಳಿ ಅಣ್ಣ ಹೇಳಿ ನೀವೇನ್ ನೋಡಿದ್ರಿ ಅದನ್ನ ಹೇಳಿ ಅಣ್ಣ ಒಂದು ಮಟನ್ ಕುಯ್ದ್ರೆ ಎಷ್ಟವರ್ ಇರುತ್ತೆ ಜೈಪುರದಿಂದ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ ಇವ್ರ ಮಟನ್ ಯಾವ ತರ ಸೇಫ್ಟಿಲ್ ತಂದಿದ್ದಾರೆ ಇದು ಏನ್ ಮಟನ್ ಕ್ವಾಲಿಟಿ ಇದೆಯಾ ಇಲ್ವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗ್ಲಿ ಮಿಕ್ಕಿದ್ ಆಮೇಲೆ ಮಾತಾಡೋಣ ಏನು ಬೇಡ ಮೀಡಿಯಾದ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್

నేను కలికను ఓది తర్కిని నాది కలికను మన్న పోలే తుడన నడియలా నడి దాలిబానైతో ఏ బుడరే మాట బడి ఇది ఏ కలగరేలియాప ఏ కలగరేలి ఆ బాస్ నింతు అడదలు నింటైత కనే తోర్త ఏ అన్నా ఫిక్స్ సైడ్ బన్ సరి బన్ నడి నడిప అబ్దుల్ రజా యావొలి పాయా ఆష్మీ మ కలవన

ಯಾನ ಅಧಿಕಾರಿ ಬಂದೆ ಹೇಳತಾನಂತೆ ಅಧಿಕಾರಿ ಬಂದ್ ಕೇಳಿದ್ರೆ ಹೇಳ್ತಾನಂತೆ ನಿಮ್ಸ ಹೇಳ್ದೆ ಕೇಳ್ರಿ ಇಲ್ಲಾ ಅಧಿಕಾರಿ ಬಂದ್ರೆ ಉತ್ತರ ಕೊಡ್ತಾನಂತೆ ಏನ್ ಅಧಿಕಾರಿಗಳು ಬಂದು ತಿಂತೋರಾ ನಮ್ಮ ನಾವು ನೀವು ಏನಂತಾ ಯೋಗ ತಿನೋದು ನಮಗೆ ಈ ನನ್ನ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾಕಾರದಿಂದ ಹೇಳ್ತವನೇ ನಾನು ಕೋನ ಟ್ಯಾಕ್ಸಲ್ ನೀವು ಬದುಕು ಬಿಡ್ತೀರಾ ಅಂತ ಏನ್ ಅಮ್ಮ ನಿಮ್ ಮಮ್ಮಗನ ಇವನು

હા સારી પરવા ಎಷ್ಟು ಜನ ಪೊಲೀಸ್ ಆಫೀಸರ್ ಬಂದಿದ್ದೀವಿ ಅಲ್ವಾ ಯಾಕೆಡ್ರೇಹಿದ್ರೆ ನನಗೆ ಅಧಿಕಾರ ಇದೆಯಾ ಮೀಡಿಯಾದವರನ್ನ ನಿರ್ಧಿಸಿದ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಹೋಟ್ಲಾತಿ ಅಬ್ದುಲ್ ರಜಾಕ್ ಟ್ಯಾಕ್ಸ್ ಕಟ್ಟಲು ನಾವು ಬಾಳಿಬಿಡ್ತೀವಂತೆ ನಡೀನಾ ಅಣ್ಣ ಹೇಳಿ ಮಾತಾಡೋರು ಇದು ಮಾತಾಡಿ ಮಾತಾಡಿ ಇದ್ರ ಬಗ್ಗೆ ಮಾತಾಡಿ ಗೊತ್ತಾ ಬ್ರೋ ಈಗ ಆಲ್ಮೋಸ್ಟ್ ಬೆಂಗ್ಳೂರು ಹೋಗ್ತಾ ಇದ್ದೇವೆ ಆಲ್ಮೋಸ್ಟ್ ಎಲ್ಲ ಹೋಟ್ಲಿ ಹೋದ್ರು ಮಟನ್ ಎಲ್ಲ ಇದೆ ಫೈವ್ ಸ್ಟಾರ್ ಹೋಟ್ಲ್ ಫೈವ್ ಸ್ಟಾರ್ ಹೋಟ್ಲು ಏನ್ ಹೋಗ್ತಾ ಇದೆ ಫೈವ್ ಸ್ಟಾರ್ ಹೋಟ್ಲಿಗೆ ಇದೆ ಫೈವ್ ಸ್ಟಾರ್ ರೋಟ್ಲಿ ಮಟನ್ ಕೊಡ್ತೀರ ಅವ್ರು ಯಾರವ್ರು ಬರಪ್ಪ ಮುಂದೆ ನೋಡ್ತೀನಿ ಕರ್ನಾಟಕ ಫೈವ್ ಸ್ಟಾರ್ ಹೋಟ್ಲ್ ಹೋಗಿ ಮಟನ್ ಸಪ್ಲೈ ಮಾಡ್ತಾ ಇದ್ದೀನಿ ನಾನು ಅಂದ್ರೆ ಮುಂದೆ ಬರೋಕೆ ಬರೋ ಈಗ ಅವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಹೇಳಿದ್ರು ಪಬ್ಲಿಕ್ ಇಲ್ಲಿ ಯಾಕಿದ್ದೀರ ಪಬ್ಲಿಕ್ ಕೇಳಿದ್ರೆ ಯಾರು ಕೇಳ್ತಾರೆ

ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದ್ದೀವಿ ಫುಲ್ ಸ್ಮೆಲ್ ಬರ್ತಾ ಇದೀವಿ ಇಲ್ಲ

ತೋರಿಸಿ ತೋರಿಸ ರಜಾ ಕೋರೇ ರಜಾಕ್ರು ಎಲ್ಲೂ ಬಿಡೋಲ್ಲ ಅಧಿಕಾರಿಗಳು ನೋಡ್ಲಿ ಜಾಗ ಬಿಡ್ರಿ ಸಿಂಪಲ್ ಸರ್ ಪೊಲೀಸ್ ಅವ್ರಿಗೆ ಅಡ್ಡ ನಿಲ್ತಿರಲ್ರಿ ರಜಾ ಕೋರೇಮ್ಸ ನೀವೆಲ್ಲ ಹಿಂದೆ ಹೋಗ್ಬಿಡ್ರೆಲ್ಲ ಹಿಂದೆ ಕಳಿಸ್ತೀವಿ ಯಾವ ಜಾಗ ಮಾಡ್ಕೊಡ್ರ ಫ್ರೀ ಆಗಿಬಿಟ್ಕೊಡ್ರಿ ಅಂತ ಅವ್ರಿಗೆ